ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎನ್ ಶಂಕರರಾವ್. ಎಚ್ಚೆಸ್ಕೆ ಕಾವ್ಯಾನುಸಂಧಾನ ಅಭಿಯಾನದಲ್ಲಿ ಅವರ ಒಂದು ಕವನವನ್ನು ವಾಚನ ಮಾಡುತ್ತೇನೆ. ಈ ಕವನ ನಮ್ಮ ನಿಮ್ಮೆಲ್ಲರ ಅನುಭವದ ಜೀವನ ಸಾರ. ಮದುವೆಯಾದ ಕೆಲವು ವರ್ಷಗಳ ಅನ್ಯೋನ್ಯತೆ, ಹೊಸ ಬಾಳಿನ ಅನುರಾಗ, ನಾನೇ ನೀನೆಂಬ ಭಾವ, ಕಾಲ ಉರುಳಿದಂತೆ ಜೀವನದ ನಿರ್ವಹಣೆಗಾಗಿ ದೂರದ ಊರಿಗೆ ಪಯಣ, ಹೋರಾಟದ ಹಾದಿಯಲ್ಲಿ ಅನಿವಾರ್ಯ ಸಂಘರ್ಷ, ಜೀವನ ಚಕ್ರ ತಿರುಗಿದಾಗ ಮನಸ್ಸಿನಲ್ಲಿ ಪ್ರಶ್ನೆಗಳು, ಕನಸು ನನಸುಗಳ ವಾಸ್ತವತೆಯ ಅನಾವರಣ, ದುಡಿಮೆಯ ಸಮಯದಲ್ಲಿ ಸಹಚರಿಯನ್ನು ಸರಿಯಾಗಿ ನೋಡಿಕೊಳ್ಳಲಾಗಲಿಲ್ಲ ಎಂಬ ನೋವು, ಆತ ಹಿಂತಿರುಗಿ ಬಂದು ಕಂಬನಿ ತುಂಬಿ ಮಡದಿಯಲ್ಲಿ ಕ್ಷಮೆಯಾಚಿಸುವ ಚಿತ್ರಣ ಕವನದ ಶ್ರೇಷ್ಠತೆಯನ್ನು ನಿರೂಪಿಸುತ್ತದೆ. ಈಗ ಕವನ ವಾಚನ. ಶೀರ್ಷಿಕೆ: ಮತ್ತೆ ನಿನ್ನೆಡೆಗೆ. ಚೆಲುವೆ ಬಂದಿದ್ದೇನೆ ಮತ್ತೆ ನಿನ್ನೆಡೆಗೆ, ಚೆಲುವೆ ಬಂದಿದ್ದೇನೆ ಮತ್ತೆ ನಿನ್ನೆಡೆಗೆ, ಕಂಬನಿ ದುಂಬಿ ಎದೆ ಮುದುಡಿ ಕ್ಷಮಿಸು, ಕಂಬನಿ ದುಂಬಿ ಎದೆ ಮುದುಡಿ ಕ್ಷಮಿಸು. ಅಂದೆಲ್ಲವೂ ಚೆಲುವು, ಉಜ್ವಲ ಲೋಕ, ಯೌವನದ ಜುಮ್ಮು ಮೊಗ್ಗು, ನಿನ್ನ ಆ ಕಣ್ಣೋ ಹೊಳೆವ ಕಾಮನ ಬಿಲ್ಲು, ನಿನ್ನ ಆ ಕಣ್ಣೋ ಹೊಳೆವ ಕಾಮನ ಬಿಲ್ಲು, ಮನಸ್ಸು ಹಸುರಿನ ಬಳ್ಳಿ ವನಪು ಕಿನ್ಪಾಪು, ಮನಸ್ಸು ಹಸುರಿನ ಬಳ್ಳಿ ವನಪು ಕಿನ್ಕಾಪು, ಸುತ್ತೆಲ್ಲ ಚೆಲ್ಲಿದ ಬಣ್ಣ. ನೀನಾಗ ನನ್ನವಳು ಇಡೀ ಜಗವೇ ನೀನು ನನ್ನದು, ನೀನಾಗ ನನ್ನವಳು ಇಡೀ ಜಗವೇ ನೀನು ನನ್ನದು, ಉಳಿದೆಲ್ಲವೂ ಸುಳ್ಳು, ನೀನೇ ಸರ್ವಸ್ವ. ಸರಿದು ಹೋಯಿತು ಅಂತ ಅಮೃತಗಳಿಗೆ, ಸರಿದು ಹೋಯಿತು ಅಂತ ಅಮೃತಗಳಿಗೆ, ದೂರ ಕರಗಿತು ಗಾನ. ಹಿಡಿಯಲಾಗದ ನೂರು ಬಿಸಿಲು ಕುದುರೆಗಳತ್ತ ಓಟ, ಹಿಡಿಯಲಾಗದ ನೂರು ಬಿಸಿಲು ಕುದುರೆಗಳತ್ತ ಓಟ, ಕೆಂದೂಳು ಬೆವರಿನ ಬುಗ್ಗೆ, ಆವೇಶ ಉಬ್ಬಸ, ಬದುಕಿನ ಅರ್ಥ ನ್ಯಾಯಗಳ ಬಗ್ಗೆ ಕೋಲಾಹಲ, ಮುಗಿಯದ ಚರ್ಚೆ ಹಾಲಾಹಲ. ಬದುಕಿನ ಅರ್ಥ ನ್ಯಾಯಗಳ ಬಗ್ಗೆ ಕೋಲಾಹಲ, ಮುಗಿಯದ ಚರ್ಚೆ ಹಾಲಾಹಲ. ಎಲ್ಲ ಮುಗಿದೀಗ ತಣ್ಣಗೆ, ಎಲ್ಲ ಮುಗಿದೀಗ ತಣ್ಣಗೆ, ಹೊರಟಲ್ಲಿಗೆ ಮತ್ತೆ ನೆಟ್ಟಗೆ. ಎಲ್ಲ ಮುಗಿದೀಗ ತಣ್ಣಗೆ, ಹೊರಟಲ್ಲಿಗೆ ಮತ್ತೆ ನೆಟ್ಟಗೆ, ಎಲ್ಲವೂ ವ್ಯರ್ಥ ಬಿಡಿಸಲಾಗದ ಪ್ರಶ್ನೆ, ಎಲ್ಲವೂ ವ್ಯರ್ಥ ಬಿಡಿಸಲಾಗದ ಪ್ರಶ್ನೆ, ಮಾತಿಗೆಟುಕದ ಮಿಥ್ಯೆ.
ಸುಕುಮಾರ ಸುಂದರ ಸ್ನಿಗ್ಧ ಜಾಲಗಳೆಲ್ಲ ತುಂಡು, ಸುಕುಮಾರ ಸುಂದರ ಸ್ನಿಗ್ಧ ಜಾಲಗಳೆಲ್ಲ ತುಂಡು, ಗಾಳಿಯ ಲೀಲೆ ತೇಲಿ ಬಿಸಿಲಿಗೆ ಹೊಳೆದು, ಗಾಳಿಯ ಲೀಲೆ ತೇಲಿ ಬಿಸಿಲಿಗೆ ಹೊಳೆದು ಝಳಪಿಸಿವೆ ಕತ್ತಿ, ಹೊತ್ತು ಬಂದಿದ್ದೇನೆ ನೂರಾರು ಭಗ್ನಗಳ ಚಿತ್ರ, ಹೊತ್ತು ಬಂದಿದ್ದೇನೆ ನೂರು ಭಗ್ನಗಳ ಚಿತ್ರ ಭಿತ್ತಿ, ಮತ್ತೆ ನಿನ್ನೆಡೆಗೆ ಕಂಬನಿ ದುಂಬಿ. ಹೊತ್ತು ಬಂದಿದ್ದೇನೆ ನೂರು ಭಗ್ನಗಳ ಚಿತ್ರ ಭಿತ್ತಿ, ಮತ್ತೆ ನಿನ್ನೆಡೆಗೆ ಕಂಬನಿ ದುಂಬಿ, ಎದೆ ಮುದುಡಿ ಕ್ಷಮಿಸು.